ಕೃಷಿಯಲ್ಲಿ ಎಷ್ಟು ರೀತಿಯ ನೀರಾವರಿ ವ್ಯವಸ್ಥೆಗಳಿವೆ ಎಂದು ನಿಮಗೆ ತಿಳಿದಿದೆಯಾ? ಪ್ರಸ್ತುತ ಪರಿಸ್ಥಿತಿಯಲ್ಲಿ ಇದು ಬಹಳ ಮುಖ್ಯ, ಏಕೆಂದರೆ ಪ್ರತಿಯೊಂದು ಬೆಳೆಗೆ ವಿಭಿನ್ನ ರೀತಿಯ ವ್ಯವಸ್ಥೆಯನ್ನು ಬಳಸಬಹುದು. ಇದು ನೀರಿನ ವ್ಯರ್ಥವನ್ನು ಕಡಿಮೆ ಮಾಡಬಹುದು. ನೀರಿನ ವ್ಯವಸ್ಥೆಗಳನ್ನು ಮುಖ್ಯವಾಗಿ ನಾಲ್ಕು ವಿಭಾಗಗಳಾಗಿ ವಿಭಾಗಿಸಬಹುದು. ಮೊದಲನೆಯದು ಸರ್ಫೇಸ್ ಇರಿಗೇಷನ್. ಈ ವಿಧಾನದಲ್ಲಿ ನೀರು ಗುರುತ್ವಾಕರ್ಷಣೆಯ ಆಧಾರ ಮೇಲೆ ನೆಲದ ಮೇಲೆ ಹರಿಯುತ್ತದೆ ಮತ್ತು ಮಣ್ಣಿನಲ್ಲಿ ಹೀರ್ಪಡಲಾಗುತ್ತದೆ. ಎರಡನೇದು ಸ್ಪ್ರಿಂಕ್ಲರ್ ಇರಿಗೇಷನ್, ಅಂದರೆ ಹನಿ ನೀರಾವರಿ. ಪೈಪ್ಗಳ ಜಾಲದ ಮೂಲಕ ಹೆಚ್ಚಿನ ಒತ್ತಡದಲ್ಲಿ ನೀರನ್ನು ಗಾಳಿಯಲ್ಲಿ ಸಿಂಪಡಿಸಲಾಗುತ್ತದೆ. ಇದು ಕೃತಕ ಮಳೆಯಂತೆ ಬೆಳೆಗಳ ಮೇಲೆ ಬೀಳುತ್ತದೆ. ಇದು ಇಳಜಾರಿನ ಮಣ್ಣು ಮತ್ತು ಮರಳು ಮಣ್ಣಿಗೆ ತುಂಬಾ ಸೂಕ್ತವಾಗಿದೆ. ಮೂರನೇದು ಡ್ರಿಪ್ ಇರಿಗೇಷನ್, ಅಂದರೆ ಹನಿ ನೀರಾವರಿ. ನೀರನ್ನು ಉಳಿಸುವ ಪರಿಣಾಮಕಾರಿ ವಿಧಾನ ಇದು. ಕಡಿಮೆ ಒತ್ತಡದಲ್ಲಿ ಟ್ಯೂಬ್ ಅಥವಾ ಕೊಳೆಯ ಮೂಲಕ ಸಸ್ಯಗಳ ಬೇರುಗಳಿಗೆ ನೇರವಾಗಿ ನೀರನ್ನು ಸರಬರಾಜು ಮಾಡಲಾಗುತ್ತದೆ. ನಾಲ್ಕನೇ ವಿಭಾಗ ಸಬ್ ಸರ್ಫೇಸ್ ಇರಿಗೇಷನ್. ಈ ವಿಧಾನದಲ್ಲಿ ಮಣ್ಣಿನ ಮೇಲೆ ಅಡಿಯಲ್ಲಿರುವ ಸಸ್ಯಗಳ ಮೂಲ ವಲಯಕ್ಕೆ ನೀರನ್ನು ನೇರವಾಗಿ ಸರಬರಾಜು ಮಾಡಲಾಗುತ್ತದೆ. ಇದು ನೀರಿನ ಆವಿರಿಯಾಗುವಿಕೆಯನ್ನು ಬಹಳ ಕಡಿಮೆ ಮಾಡುತ್ತದೆ. ಆದರೆ ನೀವು ಯಾವ ರೀತಿಯ ನೀರಾವರಿ ವ್ಯವಸ್ಥೆಯನ್ನು ಬಳಸುತ್ತಿದ್ದೀರಿ ಎಂಬುದು ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.